Honnavara ತಾಲೂಕಿನ ಮಾವಿನಹೊಳೆ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕ್ಷುಲ್ಲಕ ಕಾರಣದಿಂದಾಗಿ ಯುವಕರ ನಡುವೆ ಜಗಳ ಸಂಭವಿಸಿ ಓರ್ವನ ಮೇಲೆ ಗಂಭೀರವಾಗಿ ಚಾಕು ಇರಿತದಿಂದ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾದ ಘಟನೆ ಸಂಭವಿಸಿದೆ. ಇನ್ನು ಆರೋಪಿಯನ್ನ ಬಂಧಿಸಿ ಠಾಣೆಗೆ ಕರೆದೊಯ್ಯಲಾಗಿದೆ. ಗುರುವಾರ ಇಬ್ಬರು ದ್ವಿಚಕ್ರ ವಾಹನ ಚಲಾಯಿಸುವ ವಿಷಯದಲ್ಲಿ ಮಾವಿನಹೊಳೆ ಸಮೀಪ ನಡೆದ ಜಗಳವು ವಿಕೋಪಕ್ಕೆ ತಿರುಗಿ ಚಾಕು ಇರಿತಕ್ಕೆ ಕಾರಣವಾಗಿದೆ. ಕುದುರ್ಗಿಯ ವಿವೇಕ್ ಸುರೇಶ್ ನಾಯ್ಕ್ ಎನ್ನುವವನಿಗೆ ಸಂಶಯ ಅಜ್ಞಾನ ಎನ್ನುವವನು ಹಲ್ಲೆ ಮಾಡಿರುವುದಾಗಿ ತಿಳಿದುಬಂದಿದೆ. ಘಟನೆ ಬೆಳಕಿಗೆ ಬರ್ತಿದ್ದಂತೆ ಸ್ಥಳಕ್ಕೆ ನೂರಾರು ಸಂಖ್ಯೆಯ ಸಾರ್ವಜನಿಕರು ಜಮಾವಣೆಗೊಂಡಿದ್ದರು. ಇನ್ನು ಗಾಯಗೊಂಡ ಯುವಕನನ್ನ ಸ್ಥಳೀಯರು ವಾಹನದ ಮೂಲಕ ಆಸ್ಪತ್ರೆಗೆ ದಾಖಲಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಉಡುಪಿಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆರೋಪಿತ ಅಜ್ಞಾನನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದು ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನ ಮುಂದುವರೆಸಿದ್ದಾರೆ. ಆರೋಪಿತನ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ಠಾಣೆಯ ಮುಂದೆ ನೂರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಜಮಾವಣೆಗೊಂಡು ಆಗ್ರಹಿಸಿದ್ದು, ಸ್ಥಳಕ್ಕೆ ಮಾಜಿ ಶಾಸಕ ಸುನೀಲ್ ನಾಯ್ಕ್ ಭೇಟಿ ನೀಡಿ ಆರೋಪಿತನ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ಇಲಾಖೆಯ ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ.
ಚಾಕು ಕೈಯಲ್ಲಿ ಹಿಡ್ಕೊಂಡು ತಿರ್ಗಾಡೋ ಉದ್ದೇಶ ಏನಂತ ನಮ್ಗೆ ಅದು ಬೇಕಾಗಿಲ್ಲ. ತಾವು ಅದು ಎನ್ಕ್ವೈರಿ ಮಾಡಿ ಹೇಳಿ, ನಮ್ಗೇನು ಅದ್ರೇನು ಬೇಡ.
ಮಾಡ್ತೀನಿ.
ಅದೇನು ಅಲ್ಲ, ಅಟೆಂಪ್ಟ್ ಟು ಮರ್ಡರ್ ಮಾಡ್ಲಿಕ್ಕೆ ಉದ್ದೇಶದಿಂದ ನೀವು ಚಾಕು ಹಿಡ್ಕೊಂಡು ತಿರುಗ್ತಾರಂತ ಆಯ್ತಲ್ಲ. ಅದೇ ನಾರ್ಮಲ್ ಹೊತ್ತಿ ನಾವೆಲ್ಲ ತಿರ್ಗಾಡ್ತೇವೆ, ನಮ್ಮ ಜೊತೆ ನೂರಾರು ಹುಡುಗರು, ಇವತ್ತು ಇಷ್ಟು ಹುಡುಗರು ಬಂದಿದ್ದೇವೆ, ಎಲ್ಲೂ ನಾವು ಚಾಕುಗಳು ಹಿಡ್ಕೊಂಡು ತಿರ್ಗಾಡೋದಿಲ್ಲ. ಹಿಂದೂಗಳು ಆಲ್ಮೋಸ್ಟ್ ಎಲ್ಲೂ ನಾವು ಚಾಕುಗಳು ಹಿಡ್ಕೊಂಡು ತಿರ್ಗಾಡೋದಿಲ್ಲ. ನಮ್ಮ ಸೇಫ್ಟಿಗೆ ನಾವು ನಾವ್ ಅಂತಲೂ ತಿರ್ಗೋದಿಲ್ಲ. ಆದ್ರೆ ಈ ಮನುಷ್ಯನ ಉದ್ದೇಶ ಏನು ಅಂತ ತಾವು ಸ್ವಲ್ಪ ಅದಕ್ಕೆ ಎನ್ಕ್ವೈರಿ ಮಾಡ್ಬೇಕು.
ನಾನು ಖಂಡಿತ ಎನ್ಕ್ವೈರಿ ಮಾಡ್ತೀನಿ ಮಾಡ್ತೀನಿ ಮಾಡಿದ್ರು
ಇಲ್ಲಾಂದ್ರೆ ಬಹಳ ಕಷ್ಟ ಇದು, ತಿರ್ಗಾಡ್ಲಿಕ್ಕೆ ಕಷ್ಟ ಇದು. ಈ ಸಣ್ಣ ಪುಟ್ಟ ಹೊಡ್ಕೊಳ್ಳಿ ಒಂದು ಪೆಟ್ಟು ಕೈಯಲ್ಲಿ, ಚಾಕು ಹಾಕುವಂತದ್ದು ಅನಿವಾರ್ಯತೆ ಇಲ್ಲ ಆಗಿತ್ತಲ್ಲ.
ಖಂಡಿತ ಇಲ್ಲ. ಈಗ ಸಣ್ಣ ಸಣ್ಣ ಹೌದು, ಖಂಡಿತ ಸಣ್ಣ ವಿಚಾರ ಇದು.
ನನ್ನ ಅಭಿಪ್ರಾಯ ಅದು.
ಓವರ್ಟೇಕ್ ಮಾಡೋದೊಂದು ಬಹಳ ಸಣ್ಣ ವಿಚಾರ.
ಹ್ಮ್ ಆಕ್ಸಿಡೆಂಟ್ is ಹಾಗೆ ಆಗ್ತದೆ, ಅದ್ರ ಬಗ್ಗೆ ನಮ್ದೇನು ತಕರಾರು ಇಲ್ಲ, ಏನೂ ಇಲ್ಲ.
ಅಂತ ಟೈಮಲ್ಲಿ ಸಡನ್ ಆಗಿ ಗಲಾಟೆ ಮಾಡ್ಕೊಂಡು ಆ ಎಕ್ಸ್ಟೆಂಟ್ ಹೋಗ್ಬಾರ್ದು. ಹೌದು. ಈಗ ಅದು ಬೇರೆ ಬೇರೆ ಒಂದು ಮೇನ್ ಪಾರ್ಟ್ಸ್ಗೆ ಅಂತದಕ್ಕೆ ಏನಾದ್ರು ಹೋಗಿದ್ರೆ ಜೀವ ಜೀವಕ್ಕೆ ಹಾನಿ ಆಗುತ್ತೆ.
ಹೋಗ್ತಿತ್ತು, ಸ್ಟ್ಯಾಂಪ್ ಮಾಡಿದ್ರೆ, ಹೊಟ್ಟೆ ಸ್ಟ್ಯಾಂಪ್ ಮಾಡಿದ್ರೆ ಮುಗಿದು.
ಆದ್ರೆ ಆದ್ರೆ ಈ ಕೆಳಭಾಗಕ್ಕೆ ಎಲ್ಲಾದ್ರೂ ಎದೆ ಹೊಟ್ಟೆ ಬಗ್ಗೆ ಹಾ, ಹಾ, ಹೌದು ಹೌದು ಇದು
ಇಲ್ಲಿ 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 ತಾಕೋದು, ಇಲ್ಲಿ ತಾಕಿದ್ರೆ ಇವತ್ತು ಅದು ಸೀರಿಯಸ್
ಮತ್ತೆ ಅವನ್ನ ನೋಡಿದಾಗ ಹಂಗೆ
ಜೀವಕ್ಕಂತೂ ಹಾನಿ ಆಗುತ್ತೆ.
ಅಟೆಂಪ್ಟ್ ಮಾಡ್ರಲ್ಲ, ಮರ್ಡರ್ ಕೇಸೇ ಮಾಡ್ಬೇಕಾಗುತ್ತೆ.
ಗಾಂಜಾ ಪೇಷಂಟ್ ನೋಡಿದಂಗೆ ಆಗ್ತದೆ. ನಮ್ಗೆ ನೋಡಿ ಸ್ವಲ್ಪ ಎನ್ಕ್ವೈರಿ ಮಾಡಿ.
ನಾನು ಅದು ಈ ರೀತಿ ಮಾಡಿ ಖಂಡಿತವಾಗಿ ಮಾಡ್ತೀನಿ ಸರ್.
ಅದು ನೀವು ಕೂಲಂಕುಷವಾಗಿ ಎನ್ಕ್ವೈರಿ ಮಾಡಿ, ನಮ್ದೇನಾದ್ರೆ ಅದು ನಾವು ಚಾಕು ಯಾಕೆ ಹಿಡ್ಕೊ ತಿರುಗ್ತಾರೆ ಇಂಥದ್ದು ತುಂಬಾ ಜನ ಇದ್ದಾರೆ.
ಹಾಗೆ.
ಒಂದೊಂದು
ಈಗ ಮಾಡ್ತೀವಿ ಸರ್, ಎಫ್ ಐ ಆರ್ ಆದ ತಕ್ಷಣ ಅದನ್ನೇ ಸ್ಟಾರ್ಟ್ ಮಾಡ್ತೀವಿ.
ಮಾಡಿ.
ಸ್ವಲ್ಪ ಇವ್ರು ಹೆಲ್ಪ್ ಮಾಡಿದ್ರೆ ಸಾಕಾಗಿದೆ sir.
Nudisiri news desk, Honnavar.